ಇತ್ತ ಪ್ರತಾಪ್ ಡ್ರೋನ್ ಪ್ರತಾಪ್ ಬಂದ್ಬಿಟ್ಟು ಸಂಗೀತ ಬಳಿ ಕಣ್ಣೀರು ಹಾಕುತ್ತಿದ್ದಾನೆ. ನೀವು ಎಲ್ಲರನ್ನೂ ನಂಬಿದ್ದಕ್ಕೆ ಸರಿಯಾಗಿ ಇಟ್ಟಿದ್ದಾರೆ ನೋಡಿ ಇವತ್ತಂತ ಕೂಡ ಹೇಳ್ತಿದ್ದಾನೆ. ಹೌದು, ಇತ್ತ ಪ್ರತಾಪ್ ಮಾತ್ರ ಸಂಗೀತಕ್ಕೆ ಬಿಟ್ಟಿನ ಸಂಗೀತಕ್ಕೆ ಎಲ್ಲರೂ ಕೂಡ ಸೇರಿಸಿ ಕಳಪೆ ಪಟ್ಟವನ್ನು ಕಟ್ಟಿ ಈಗ ಜೈಲಿಗೆ ಇಟ್ಟಿದ್ರು. ಆದರೆ ಜೈಲ ಹತ್ರ ಬಂದು ಮಾತಾಡ್ಸೋಕ್ಕೂ ಒಂದು ನಾಯಿನೂ ಕೂಡ ಬರಲಿಲ್ಲ. ಆದರೆ ಸಂಗೀತ ಜೊತೆ ಬಂದು ನಿಂತಿರೋದು ಪ್ರತಾಪ್ ಒಬ್ಬನೇ. ಪ್ರತಾಪ್ ಮಾತಾಡ್ಸ್ತಿರೋದಕ್ಕೆ ಒಳಗಡೆ ವಿನಯ್ ನಮ್ಮದೆಲ್ಲ ನೋಡು, ಅವಳು ಚೇಲ ಹೋಗಿ ಹೆಂಗೆ ನಿಂತಿದ್ದಾನೆ, ಹೆಂಗೆ ಮಾತಾಡ್ಸ್ತಾ ಕೂತಿದ್ದಾನೆ, ನಾವೆಲ್ಲ ಇಲ್ಲಿದ್ದರೆ ಅವ್ನು ನೋಡಿ ಹೆಂಗೆ ಹೋಗಿ ಮಾತಾಡ್ಸ್ತಿದ್ದಾನೆ ಅಂತೇಳಿ ಆಡ್ಕೊಂತಿದ್ದಾರೆ. ಆದರೆ ಪ್ರತಾಪ್ಗೆ ಸಂಗೀತ ನೀನು ಒಳಗಡೆ ಹೋಗಿ ಕೂತ್ಕೊ, ನಿನಗಿಲ್ಲ ಆಡ್ಕೊಂತಾರೆ ಅಂತಂದಾಗ ಏನಾದರೂ ಆಡ್ಕೊಳ್ಳಿ, ಆಡ್ಕೊಳ್ಳೋರೆಲ್ಲ ನಂಗಿಲ್ಲ ಆಗೋರಿಲ್ಲ, ನನ್ನ ಆಟ ನಾನು ಆಡೋಕ್ಕೆ ಬಂದಿರೋದು, ಇಲ್ಲಾಂದರೆ ಇಲ್ಲಿ ಯಾರು ಕರ್ ಕರ್ಕೊಂಬಂದು ನಾನು ಬಿಗ್ ಬಾಸ್ ಒಳಗೆ ಬಿಟ್ಟಿಲ್ಲ, ನನ್ನ ಇಷ್ಟದಿಂದ ಹಾಗೆ ನನ್ನ ಯೋಗ್ಯತೆ ನೋಡಲೇ ಕರ್ಕೊಂಬಂದಿರೋದು ಅಂತ ಹೇಳಿ ಸಂಗೀತ ಅಂತ ಹೇಳ್ಕೊಂಡು ಕಣ್ಣೀರು ಹಾಕುತ್ತಿದ್ದಾನೆ. ಅದಕ್ಕೆ ಯಾರನ್ನೂ ಜಾಸ್ತಿ ನೀವು ನಂಬೇಡಿ ಅಂತ ಹೇಳಿದ್ರು ಕೂಡ ನೀವು ನಂಬ್ತೀರ, ನಾನು ಏನು ಮಾಡೋಣ ಅಂತ ಹೇಳಿ ಈತ ಪ್ರತಾಪ್ ತನ್ನ ನೋವನ್ನೆಲ್ಲ ತೋಡ್ಕೊಳ್ತಿದ್ದಾನೆ ಸಂಗೀತ ಬಳಿ. ಹಾಗೆ ಸಂಗೀತ ಕೈ ಹಿಡ್ಕೊಂಡು ಗೊಳೋ ಅಂತ ಕಣ್ಣೀರು ಹಾಕುತ್ತಿದ್ದಾನೆ. ಹಾಗೆ ನೀವೇನಂತ?